ಮಹಬೂಬ್ಗೆ ಏನಾದ್ರೂ ಆಗ್ಲಿ, ಮಹಬೂಬ್ ಸಾಯ್ಲಿ ಅಂತ ಹೇಳ್ಬಿಟ್ಟು ನಾನು ವಿಷದ ಇಂಜೆಕ್ಷನ್ ಚುಚ್ಕೊಳ್ಳೋದು. ಅಲ್ಲಿ ಸಾಯೋರು ಯಾರು?
<laughs> ದ್ವೇಷ ಮಾಡೋರನ್ನೇ.
ಅನುಭವಿಸೋರು ಯಾರು? ದ್ವೇಷ ಮಾಡೋರು ಅದು. ಅದು ಅದು ಏನಾಗಿದೆ ಮಹಬೂಬ್, ಇವತ್ತಿನ ಒಂದು ಸಮಾಜದಲ್ಲಿ ಅವಮಾನ, ನಿರಾಕರಣೆ, ಸಂದೇಹ, ಸಂಶಯ, ಮತ್ತೆ ಬ್ರ್ಯಾಂಡಿಂಗ್, ದೇಶದ್ರೋಹಿ ಅಂತವನು ಇಂಥವನು, ಈ ಥರದ್ದು ಇವುಗಳೆಲ್ಲವನ್ನು ಸಾಮಾನ್ಯವಾಗಿ ಆಗ್ಬಿಟ್ಟಿದೆ. ಇದು ಮಾನಸಿಕವಾಗಿ ಗಾಯಗೊಳಿಸ್ತಕ್ಕಂಥ ಒಂದು ಪ್ರಕ್ರಿಯೆ. ಇದನ್ನು ನಾವು ಮೊದಲು ತಿಳ್ಕೋಬೇಕು. ನಮ್ಗೆ ಗಾಯ ಆಗಿದೆ, ಅವ್ರ ಮಾತಿನಿಂದ ನೊಂದು ಹೋಗಿದ್ದೀವಿ, ಅವರ ನಿರಾಕರಣೆಯಿಂದ ನೊಂದ್ಕೊಂಡು ಹೋಗಿದ್ದೀವಿ. ನಿಮಗೆ ಒಂದು ಒಂದು ಈ ನಿರಾಕರಣೆಯನ್ನು ಸ್ವೀಕರಿಸ್ತಕ್ಕಂಥ ಒಂದು ವಿಧಾನ ಗೌತಮ ಬುದ್ಧನಿಂದ ನಾವು ಕಲಿಬೋದು, ತಿಳ್ಕೊಬೋದು. ನಾವು ಇದನ್ನ ನಾವು ಹೇಗೆ ಅಂತ ಹೇಳಿದ್ರೆ, ಒಬ್ಬ ಬಂದು ಗೌತಮ ಬುದ್ಧನಿಗೆ ನಿರಂತರವಾಗಿ ಬೈದ್ದಂತೆ ಅವಾಚ್ಯವಾಗಿ. ಆದ್ರೂ ಕೂಡ ಬುದ್ಧನ ಮೇಲೆ ಏನೂ ಪರಿಣಾಮ ಆಗ್ಲಿಲ್ಲ. He was very calm. ಹೇಗೆ ತನ್ನ ಒಂದು ಪರಿಸ್ಥಿತಿಯಲ್ಲಿ ಹೇಗಿದ್ರ ಅದೇ ಶಾಂತಮೂರ್ತಿ ಅದೇ ರೀತಿಯಲ್ಲಿ ಇದ್ರಂತೆ. ನಂತರ ಯಾರೋ ಬಂದು ಕೇಳಿದ್ರಂತೆ, ಸೊ ಯಾಕೆ ನೀವು ಅವನು ಅಷ್ಟೆಲ್ಲ ಇದ್ ಮಾಡಿದ್ರು ಕೂಡ ಭಾವೋದ್ವೇಗಕ್ಕೆ ಒಳಗಾಗದೆ ಆ ಒಂದು ನಿರಾಕರಣೆಯ ಆ ಒಂದು ಪರಿಸ್ಥಿತಿಯಲ್ಲಿಯೂ ಕೂಡ ನೀವು ಇಷ್ಟು ಕಾಮ್ ಆಗಿರ್ಲಿಕ್ಕೆ ಹೇಗಾಯ್ತು ಅಂತ ಅವ್ರು ಹೇಳಿದ್ರಂತೆ. ನೋಡಪ್ಪ, ಈಗ ನೀನು ಏನು ನನಗೆ ಕೊಡ್ತಾ ಇದೀಯ, ನಾನು ಅದನ್ನ ಸ್ವೀಕರಿಸೋದಿಲ್ಲ, ಈಗ ಏನ್ ಮಾಡ್ತೀಯ, ನೀನೇ ಇಟ್ಕೊಂಡು ಹೋಗ್ತೀಯ. ಹಾಗೆ ಅದನ್ನ ನಾವು ಸ್ವೀಕರಿಸ್ತೀವೋ ಅದನ್ನ ಅವ್ರಿಗೆ ವಾಪಸ್ ಕೊಡ್ತೀವೋ ಅನ್ನೋದ್ರ ಮೇಲಿದೆ. ಅದನ್ನ ನಾವು ಸ್ವೀಕರಿಸಿದ್ರೆ ಗಾಯಗೊಳ್ತೀವಿ. ನಾನು ಕೂಡ ಬಹಳ ತೊಳಲಾಟ ಮಾಡಿದ್ದೀನಿ. ಆ ನಿರಾಕರಣೆಯ ಒಂದು ಸಾಮಾಜಿಕವಾದಂತಹ ಒಂದು ಸಮುದಾಯದಿಂದ ನಿರಾಕರಣೆ ಆಗ್ತಕ್ಕಂಥದ್ದು ಬರೀ ನಿರಾಕರಣೆ ಅಲ್ಲ, ನಿರಂತರವಾದಂತಹ ಟ್ರೋಲಿಂಗ್ ಆಗ್ತಕ್ಕಂಥದ್ದು. ಆ ಟ್ರೋಲಿಂಗ್ ನಲ್ಲಿ ಇಡೀ ನನ್ನನ್ನ, ನನ್ನ ವ್ಯಕ್ತಿತ್ವವನ್ನ ಮಾನಸಿಕವಾಗಿ ದೈಹಿಕವಾಗಿ ನನ್ನನ್ನ ಒಂದು ಏನ್ ಹೇಳ್ತೀರಿ, ಒಂದು ವರ್ಬಲ್ ರೇಪ್ಗೆ ಒಳಪಡಿಸುವಂಥದ್ದು. ಈ ಸಂದರ್ಭವನ್ನ ಸಾಮಾನ್ಯವಾಗಿ ಎದುರಿಸ್ಲಿಕ್ಕೆ ಆಗೋದಿಲ್ಲ, ನಾವು ಸಮಚಿತ್ತತೆಯಿಂದ ಉಳಿಲಿಕ್ಕೆ ಆಗೋದಿಲ್ಲ, ಗಾಯಗೊಳ್ತೀವಿ, ತುಂಬಾ ಗಾಯಗೊಳ್ತೀವಿ. ಆ ಸಂದರ್ಭವನ್ನ ನಿಭಾಯಿಸ್ಲಿಕ್ಕೆ ತುಂಬಾ ಆತ್ಮಶಕ್ತಿ ಬೇಕು, ಮತ್ತೆ ಒಂದು ಸ್ವಗೌರವ ಬೇಕು, ಸೆಲ್ಫ್ ರೆಸ್ಪೆಕ್ಟ್ ಬೇಕು. ಹೌದು, ನಾನ್ ತಪ್ಪು ಮಾಡಿದೀನ, ತಪ್ಪು ಮಾಡಿದೀನ ನಾನು? ಇಲ್ವಲ್ಲ. ಒಂದು ಸತ್ಯವನ್ನ ಹೇಳಿ ನಾನು ಇಷ್ಟೊಂದು ಘಾಸಿ ಕೊಳ್ಕೋಬೇಕಾದ್ರೆ, ಇಷ್ಟೊಂದು ಅವಮಾನಕ್ಕೆ ಗುರಿ ಆಗ್ಬೇಕಾದ್ರೆ, ಇಷ್ಟೊಂದು ನಿರಾಕರಣೆಗೆ ಗುರಿ ಆಗ್ಬೇಕಾದ್ರೆ, ನನ್ನ ಹಿಂದೆ ಇದೆಷ್ಟೋ ಮಹಾ ವ್ಯಕ್ತಿತ್ವಗಳಿದಾರಲ್ಲ, ಪ್ರಾಫೆಟ್ ಮೊಹಮ್ಮದ್ ಇದ್ದಾರೆ, ಅವ್ರಿಗೆ ಪ್ರತಿನಿತ್ಯ ಬೈತಾ ಇದ್ದಂಥ ಒಬ್ಬ ಹೆಣ್ಮಗಳು, ತುಂಬಾ ಅವಮಾನಕ್ಕೆ ಪಡಿಸ್ತಾ ಇದ್ದಂಥ ಹೆಣ್ಮಗಳು ಒಂದಿನ ಕಾಣಿಸ್ಲಿಲ್ಲ, 2 ದಿನ ಕಾಣಿಸ್ಲಿಲ್ಲ. ವಿಚಾರಿಸಿದ್ರು, ಎಲ್ಲಿ ಯಾಕೆ ನಂಗೆ ದಿನ ಬೈದು ಅಭಿಷೇಕ ಮಾಡ್ತಾ ಇದ್ದಂತ ಹೆಣ್ಮಗಳು ಕಾಣಿಸ್ತಾ ಇಲ್ಲ ಅಂತ. ಅವಳು ತುಂಬಾ ಕಾಯಿಲೆ ಬಿದ್ದಿದ್ದಾಳೆ ಅಂತ ಹೇಳಿದ್ರು. ಅವಳು ಮನೆಗೆ ಹೋಗಿ ಅವಳಿಗೆ ಸೇವೆ ಮಾಡಿ, ಅವಳಿಗೆ ಔಷಧಿಯನ್ನ ಕೊಡಿಸಿ, ಅವಳನ್ನ ಆರೋಗ್ಯವಂತಳನ್ನಾಗಿ ಮಾಡಿ, ಮುಂದೆ ಬೇಕಿದ್ರೆ ಇನ್ನೂ ಬೈಯಮ್ಮ ನೀನು ಅಂತ ತಯಾರಿ ಕೊಟ್ಟು ಹೋದ್ರು. ಆದ್ರೆ ಅವಳು ಬೈಲಿಲ್ಲ. ಅಷ್ಟೊಂದು ಆತ್ಮವಿಶ್ವಾಸ, ಅಷ್ಟೊಂದು ಆತ್ಮಗೌರವ ಅದು ಇರಬೇಕಾಗತ್ತೆ, ವ್ಯಕ್ತಿಗಳಲ್ಲಿ ರೂಢಿಸ್ಕೋಬೇಕಾಗತ್ತೆ.
ಬಹಳ ಕಷ್ಟಕರವಾದದ್ದು, ಆದ್ರೆ ರೂಢಿಸ್ಕೊಂಡ್ರೆ ಮಾತ್ರ
ತುಂಬಾ ಕಷ್ಟ, ತುಂಬಾ ಕಷ್ಟ. ಒಂದು ಸರಿ ನೀವು ಅದನ್ನ ರೂಢಿಸ್ಕೊಳ್ತಾ ಬಂದ್ರೆ ಆಮೇಲೆ ನಿಮ್ಗೇನು ಕೂಡ ಅದು ಕಾಡಿಸೋದಿಲ್ಲ, ನಿಮ್ ಮೇಲೆ ಪರಿಣಾಮವನ್ನ ಬೀರೋದಿಲ್ಲ. ನನ್ನ ಆಫೀಸ್ನವ್ರು ಕೇಳ್ತಾರೆ, ನೀವು ಈಗ್ಲೂ ನನ್ನನ್ನು ರಿಜೆಕ್ಟ್ ಮಾಡ್ತಾರೆ, ಈಗ್ಲೂ ನನ್ನ ಬಗ್ಗೆ ವ್ಯಂಗ್ಯ ಆಡ್ತಾರೆ, ಈಗ್ಲೂ ಏನಾದ್ರೂ ನನಗೆ ನೋವು ಮಾಡ್ಲಿಕ್ಕೆ ಪ್ರಯತ್ನ ಪಡ್ತಾರೆ.
ಹೌದು
ನನ್ನ ಸಹೋದ್ಯೋಗಿಗಳು ಕೇಳ್ತಾರೆ, ಹೇಗಿರ್ತೀರಿ ಮೇಡಮ್? ನನಗೆ ಅದು ನನ್ನ ಮನಸ್ಸಿನಲ್ಲೇ ಉಳಿದಿರೋದಿಲ್ಲ, ನಾನು ಅದ್ರ ಬಗ್ಗೆ ಆಲೋಚನೆ ಅದ್ರ ಬಗ್ಗೆ ನನಗೆ ಎಷ್ಟು ಜನ ಪ್ರೀತಿ ಮಾಡ್ತಾ ಇದ್ದಾರೆ, ಎಷ್ಟು ಜನ ಅಭಿಮಾನದಿಂದ ನನ್ನ ಜೊತೆ ಮಾತಾಡ್ತಾ ಇದ್ದಾರೆ, ಎಷ್ಟು ಜನ ನನಗೆ ಹೇಳ್ತಾ ಇದ್ದಾರೆ, ನೀವು ಈ ಪ್ರಶಸ್ತಿ ನಿಮ್ಗೆಲ್ಲ ಬಂದಿರೋದು, ನಮಗ್ ಬಂದಿರೋದು ಅಂತಾರೆ.
ಹೌದು ಹೌದು.
ನಾ ಹೇಳ್ತೀನಿ, ಖಂಡಿತ ಹೌದು, ಇದು ನಿಮಗೆ ಬಂದಿರೋ ಪ್ರಶಸ್ತಿ, ನಿಮಗೆ ಇದರ ಅರ್ಹತೆ ಇರುವಂತದ್ದು. ನೀವು ಕೊಟ್ಟಿರೋ ಗೌರವ ಮತ್ತೆ ಪ್ರೀತಿ ಮತ್ತೆ ಕಾನ್ಫಿಡೆನ್ಸ್ ಇದೆಯಲ್ಲ, ಅದ್ರ ಮೂಲಕ ಇದು ಬಂದಿರೋದು ಅಂತ ಹೇಳ್ತೀನಿ. ನಾನು ಅವ್ರಿಗೆ ಅಟ್ರಿಬ್ಯೂಟ್ ಮಾಡ್ತೀನಿ, ಅವ್ರಿಗೆ ಕೊಡ್ತೀನಿ ಅದರ ಕ್ರೆಡಿಟ್ ಅನ್ನ. ಅದು ನನಗೆ ಸಂತೋಷನೂ ಕೊಡುತ್ತೆ. ನಾನ್ ನೆನ್ನೆ ಹೆತ್ತೂರ್ ನಾಗರಾಜ್ ಒಂದ್ ಮಾತು ಹೇಳ್ತಾ ಇದ್ದೆ.
Thank you.
ಅವ್ರಿಗೆ ಏನ್ ಹೇಳ್ದೆ ಅಂದ್ರೆ, ನೋಡಿ, ನಾವು ದ್ವೇಷ ಮಾಡೋದಿದೆಯಲ್ಲ ನಾಗರಾಜ್, ನಾವು ಅದು ಈಗ ಮಹಬೂಬ್ಗೆ ಏನಾದ್ರೂ ಆಗ್ಲಿ, ಮಹಬೂಬ್ ಸಾಯ್ಲಿ ಅಂತ ಹೇಳ್ಬಿಟ್ಟು ನಾನು ವಿಷದ ಇಂಜೆಕ್ಷನ್ ಚುಚ್ಕೊಳ್ಳೋದು, ಅಲ್ಲಿ ಸಾಯೋರು ಯಾರು, ಅನುಭವಿಸೋರು ಯಾರು, ದ್ವೇಷ ಮಾಡೋರು ಯಾರು?
ನಾವು ದ್ವೇಷ ಮಾಡೋರನ್ನೇ ಸಾಯೋದು.
ಅದು ವಿಶ್ವದ ನಿಯಮ ಹೇಗಿದೆ ಅಂತ ಹೇಳಿದ್ರೆ ಅದು ರಿಬೌಂಡ್ ಆಗತ್ತೆ. ಅದು ನಾನ್ ನಿಮ್ಗೆ ಹೇಳ್ತೀನ, ಚೆನ್ನಾಗಿರ್ಲಿ ಮಹಬೂಬ್, ಚೆನ್ನಾಗಿರ್ಲಿ, ಒಳ್ಳೆ ಬದುಕ್ ಮಾಡ್ಲಿ, ನೆಮ್ಮದಿಯಾಗಿರ್ಲಿ ಅಂತ ಹೇಳಿದ್ರೆ ಆ ನೆಮ್ಮದಿ ಒಳ್ಳೆತನ ನನಗೆ ರಿಫ್ಲೆಕ್ಟ್ ಆಗತ್ತೆ ಅಲ್ವಾ? ಸೊ ಹೀಗಾಗಿ ನಾವು ಬೇರೆಯವ್ರಿಗೆ ಯಾಕೆ ನಾವು ಕೆಡುಕನ್ನ ಬಯಸ್ಬೇಕು, ಯಾಕೆ ದ್ವೇಷದ ಸಂಸ್ಕೃತಿಯನ್ನ ಬಿಂಬಿಸ್ಬೇಕು? ಏನ್ ಅದರಿಂದ ಏನ್ ಸಿಗತ್ತೆ? ಸಿಗಬಹುದು.
ಕೆಲವು ಪಾಲಿಟಿಕ್ಸ್ ನಲ್ಲಿ ನಿಮಗೆ ಕೆಲವು ಮತಗಳು ಸಿಗ್ಬೋದು, ಆದ್ರೆ ಆ ಮತಗಳು ಶಾಶ್ವತನ, ಆ ಅಧಿಕಾರ ಶಾಶ್ವತನ? ಸ್ವಲ್ಪ ವಿಶಾಲವಾಗಿ ಆಲೋಚನೆ ಮಾಡೋಣ, ಸೀಮಾತೀತರಾಗಿ ಆಲೋಚನೆ ಮಾಡೋಣ. ಎಲ್ಲಗಳನ್ನ ಕಟ್ಕೊಳ್ಳುವಂಥದ್ದು ಸುಲಭ. ಒಂದು ಮನುಷ್ಯ ಮನುಷ್ಯರ ನಡುವಿನ ಎಲ್ಲೆಗಳನ್ನ ನಾವು ದೂರ ಮಾಡೋಣ, ಕಿತ್ತಾಕೋಣ ಅದನ್ನ. ಆ ಮುಳ್ಳು ಕಂಟಿಗಳನ್ನ ನಮ್ಮ ನಡುವೆ ಯಾಕೆ ಹಚ್ಕೋಬೇಕು?
ಹೌದು.
ಈ ತರದ ನಾವು ಆಲೋಚನೆಗಳನ್ನ ಇಟ್ಕೊಂಡಂತ ಸಂದರ್ಭದಲ್ಲಿ ನಮ್ಗೆ ಬಹುತೇಕ ಒಂದು ರೀತಿಯ ಸಂತೋಷ, ನೆಮ್ಮದಿ ನಮ್ಗೆ ಒಂದು ಆತ್ಮದಿಂದ ನಮ್ಗೆ ಸಿಗ್ತಾ ಹೋಗುತ್ತೆ. ಸದ್ಯ ನೀವು ಆಧ್ಯಾತ್ಮಿಕ ಪ್ರವಚನ ಅಂತ ತಿಳ್ಕೊಳ್ತಿಲ್ವಲ್ಲ, ಅದೇ ಸಂತೋಷ ನನಗೆ.
ಗೊತ್ತಿಲ್ಲ.